ಒಂದು ಹೊರೆಯನ್ನ ಹಾಕಿದೆ. ಅದರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಒಂದು ಕಡೆಗೆ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅಂತ ಹೇಳಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಇವತ್ತು ಗ್ಯಾರಂಟಿಗಳಿಗೆ ಯಾಕೆ ದುಡ್ಡಿಲ್ಲ ಹೇಳಿ?
ಕೈ
ನೀವು ನಿಮ್ಮ ಕಮಿಷನ್ ನೀವು ಕಡಿಮೆ ಮಾಡಿದೀರಾ, ನಿಮ್ಮ ಭ್ರಷ್ಟಾಚಾರವನ್ನ ನೀವು ಕಡಿಮೆ ಮಾಡಿದೀರಾ. 40% ಕಮಿಷನ್ ಅಂತ ಹೇಳಿ ನೀವೊಂದು ಚುನಾವಣೆ ನಡೆಸಿ, ಹೋರಾಟ ನಡೆಸಿ ಇವತ್ತು ಅಧಿಕಾರಕ್ಕೆ ಬಂದ್ರಿ.
ನೀನೇ ಹೇಳ, ನಾನು ಕೈ ಹಂಗೆ ಮಾಡ್ದನ
ಆದರೆ ಆ ಕಮಿಷನ್ ಅಂತೂ ನಿಲ್ಲಿಲ್ಲ, ಆ ಭ್ರಷ್ಟಾಚಾರ ಅಂತೂ ನಿಲ್ಲಿಲ್ಲ. ಸೊ ನೀವು ಆ ಕಮಿಷನ್ ಭ್ರಷ್ಟಾಚಾರ ನಿಲ್ಸಿದ್ರೆ ಗ್ಯಾರಂಟಿಗಳಿಗಷ್ಟೇ ಅಲ್ಲ, ಎಲ್ಲಾ ಹೊಸ ಹೊಸ ಯೋಜನೆಗಳಿಗೆ ಹಣ ಸಿಗುತ್ತೆ.
ಆಗ ನೋಡೋಣ.
ನೀವು ಆಮ್ ಆದ್ಮಿ ಪಕ್ಷದ ಯೋಜನೆಗಳನ್ನ ಕಾಪಿ ಮಾಡೋದು ತುಂಬಾ ಈಸಿ. ನಾವೇನು ಡೆಲ್ಲಿ ಪಂಜಾಬಲ್ಲಿ ಇವತ್ತು ಅದು ಕರೆಂಟ್ ಆಗಿರ್ಬೋದು, ಉಚಿತವಾಗಿ ಪ್ರಯಾಣ ಆಗಿರ್ಬೋದು, ಈ ತರ ಯೋಜನೆಗಳನ್ನ ನೀವು ಕಾಪಿ ಮಾಡಿದ್ರಿ. ಆದರೆ ನಮ್ಮ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಿಂದ ಬಂದಿರೋ ಒಂದು ಪಕ್ಷದ ಒಂದು ಭ್ರಷ್ಟಾಚಾರ ಇಲ್ದೇನೆ ಏನು ಕೆಲಸ ಮಾಡ್ತಾ ಇದೀವಿ ನಾವು ಅಲ್ಲಿ, ಅದನ್ನ ಮಾತ್ರ ನೀವು ಕಾಪಿ ಮಾಡ್ಲಿಲ್ಲ. ಅದಕ್ಕೇನೆ ಇವತ್ತು ನೀವು ಒಂದು ದಿನ ನೀವು ಎಲೆಕ್ಟ್ರಿಸಿಟಿ ಬಿಲ್ಗಳನ್ನ, ವಿದ್ಯುತ್ ಶಕ್ತಿ ಬಿಲ್ಗಳನ್ನ ಏರಿಸ್ತೀರಾ, ಇನ್ನೊಂದು ಸಾರಿ ಇವಾಗ ನೀವು ಸ್ಟಾಂಪ್ ಡ್ಯೂಟಿಗಳ ಮೇಲೆ ಬೆಲೆ ಏರಿಕೆನ ಮಾಡ್ತೀರಾ. ಅದಲ್ದೇನೆ ಇವಾಗ ಹೊಸದಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಇವತ್ತು ಜನಸಾಮಾನ್ಯರ ಹೊಟ್ಟೆ ಮೇಲೆ ನೀವು ಹೊಡಿತಾ ಇದ್ದೀರಾ. ಅದಲ್ದೇನೆ ಬರೀ ಡೀಸೆಲ್ ಬೆಲೆ ಅಂದ್ರೆ ಬರೀ ಡೀಸೆಲ್ ಬೆಲೆ ಅಷ್ಟೇ ಏರಿಕೆ ಅಲ್ಲ, ಬರೀ ನನ್ನೊಂದು ಟೂ ವೀಲರ್ಗೆ ಅಥವಾ ಕಾರಿಗೆ ಅಷ್ಟೇ ನಾನು ಡೀಸೆಲ್ ಹಾಕ್ಸಲ್ಲ. ಡೀಸೆಲ್ ಅಂದ್ರೆ ಇವತ್ತು ಸರಕು ಸಾಗಾಣಿಕೆ ಏನೇನ್ ಇವತ್ತು ನಮ್ಮ ದಿನನಿತ್ಯದ ದಿನಸಿಗಳು ಏನಿದೆ, ಅದು ತರಕಾರಿಗಳಾಗಿರ್ಬೋದು, ಬೇಳೆಕಾಳುಗಳಾಗಿರ್ಬೋದು, ಬೇರೆ ಎಲ್ಲಾ ವಸ್ತುಗಳ ಬೆಲೆ ಏರುತ್ತೆ. ಇದರಿಂದ ಜನಸಾಮಾನ್ಯರ ಮೇಲೆ ಒಂದು ದೊಡ್ಡ ಹೊಡೆತ ಕೊಡುತ್ತೆ. ಅದರ ವಿರುದ್ಧವಾಗಿ ಇವತ್ತು ನಾವೊಂದು ಹೋರಾಟ ನಂಬ್ಕೊಂಡಿದೀವಿ. ಅದೇ ರೀತಿ ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರ ಏನಿದೆ, 10 ವರ್ಷಗಳ ಹಿಂದೆ ಯಾವ ತರ ಈ ಒಂದು ಬ್ಯಾರೆಲ್ ಮೇಲೆ ಒಂದು ರೇಟ್ ಕಮ್ಮಿ ಜಾಸ್ತಿ ಇದ್ರೆ ಅದೇ ರೀತಿ ಕಮ್ಮಿ ಆಗ್ತಾ ಇತ್ತು. ಆದ್ರೆ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಚ್ಚಾ ತೈಲ ಬೆಲೆ ಕಮ್ಮಿ ಇದ್ರೂ ಸಹ ಕೇಂದ್ರದ ತೆರಿಗೆ ಮಾತ್ರ ಕಮ್ಮಿ ಮಾಡ್ತಾ ಇಲ್ಲ. ಇವತ್ತಾಗಿ ರಾಜ್ಯದಲ್ಲಿರೋ ಏನು ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿರೋದು BJP JDS ಸರ್ಕಾರ, ಎಲ್ಲಾರು ಜನಸಾಮಾನ್ಯರ ಮೇಲೆ ಒಂದು ಹೊಡೆತನ ಹೊಡಿತಾ ಇದ್ದಾರೆ. ಇದರ ವಿರುದ್ಧವಾಗಿ ಈ ಒಂದು ಹೋರಾಟನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ.
ಸರ್, ಅಲ್ಲ ಸರ್, ನಿಮ್ದೇ ಮೈತ್ರಿ ಪಕ್ಷ, ನೀವು ಕೂಡ ಇಂಡಿ ಒಕ್ಕೂಟದ ಭಾಗ ಆಗಿದ್ದೀರಿ.
ಹೌದು,
ನಿಮ್ದೇ ಮೈತ್ರಿ ಪಕ್ಷದ ವಿರುದ್ಧ ಹೋರಾಟ ಮಾಡ್ತೀರಿ, ಚುನಾವಣೆಗೆ ಹೋಗಿ ಜೊತೆಯಲ್ಲಿ ಹೋಗ್ತೀರಿ, ಬೆಲೆ ಏರಿಕೆ ಮಾಡುವಾಗ ಹೆಂಗ್?
ಚುನಾವಣೆ ಹೋಗುವಾಗ ಜೊತೆಯಲ್ಲಿ ಹೋಗ್ತೀರಿ, ಜನರನ್ನ ಮನವೊಲಿಸುವಂತ ಕೆಲಸನ ಅಂತ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಿ.
ಇವತ್ತು ಇಂಡಿಯಾ ಅಲಯನ್ಸ್ ಅಂತ ನಾವೇನು ಮಾಡ್ಕೊಂಡಿದ್ವಿ, ಅದು ರಾಷ್ಟ್ರೀಯ ಚುನಾವಣೆಗಳಿಗೆ ಮಾತ್ರ ಸೀಮಿತ ಆಗಿರೋ ಒಂದು ಅಲಯನ್ಸ್. ಅದು ನಾವು ರಾಜ್ಯ ಮಟ್ಟದಲ್ಲಾಗಿರ್ಲಿ, ಬೆಂಗಳೂರು ಮಟ್ಟದಲ್ಲಾಗಿರ್ಲಿ, ಬೇರೆ ಯಾವುದೇ ಮಟ್ಟದಲ್ಲಾಗಿರ್ಲಿ, ನಾವು ಯಾವುದೇ ರೀತಿಯಾದ ಅಲಯನ್ಸ್ ಆಗಿರ್ಲಿ, ಒಪ್ಪಂದವಾಗಿರ್ಲಿ ಮಾಡ್ಕೊಂಡಿಲ್ಲ. ಇವತ್ತು ನೀವು ಡೆಲ್ಲಿಯಲ್ಲಿ ನೋಡಿದ್ರು ಮುಂಬರೋ 6 ತಿಂಗಳಲ್ಲಿ ಡೆಲ್ಲಿ ಚುನಾವಣೆ ಬರ್ತಾ ಇದೆ, ವಿಧಾನಸಭೆ ಚುನಾವಣೆ. ಡೆಲ್ಲಿಯಲ್ಲಿ ನಾವು ಕ್ಲಿಯರ್ ಕಟ್ ಆಗಿ ಈಗಾಗಲೇ ಹೇಳ್ಬಿಟ್ಟಿದ್ದೀವಿ, ಅಲ್ಲಿ ನಾವು ಪ್ರತ್ಯೇಕವಾಗಿ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯನ್ನ ನಾವು ಫೈಟ್ ಮಾಡ್ತಾ ಇದ್ದೀವಿ. ಹರಿಯಾಣದಲ್ಲೂ ಸಹ ನಾವು ಪ್ರತ್ಯೇಕವಾಗಿ ಚುನಾವಣೆ ನಿಲ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಪಂಜಾಬಲ್ಲೂ ನೀವು ಲೋಕಸಭೆ ಚುನಾವಣೆಯಲ್ಲೇ ನೋಡಿದ್ವಿ, ನಾವೇ ಸಪರೇಟ್ ಆಗಿ ಅವರೇ ಸಪರೇಟ್ ಆಗಿ ಚುನಾವಣೆ ನಿಂತಿದ್ದೀವಿ. ಸೊ ರಾಷ್ಟ್ರೀಯ ವಿಷಯಗಳಿಗೋಸ್ಕರ ದೇಶ ಇವತ್ತೇನು ಈ ಒಂದು ನರೇಂದ್ರ ಮೋದಿಯ 10 ವರ್ಷದ ದುರಾಡಳಿತದ ವಿರುದ್ಧ ಜನಸಾಮಾನ್ಯರು ಯಾವ ತರ ತತ್ತರಿಸಿ ಹೋಗಿದ್ರು, ಅದರ ಪರವಾಗಿ ಒಂದು ಇಂಡಿಯಾ ಅಲಯನ್ಸ್ ಅಂತ ಒಕ್ಕೂಟ ಮಾಡ್ಕೊಂಡಿದ್ವಿ. ಅದು ರಾಷ್ಟ್ರೀಯ ಚುನಾವಣೆಗೆ ಮಾತ್ರ ಸೀಮಿತವಾಗಿತ್ತು. ಯಾವುದೇ ಕಾರಣಕ್ಕೂ ಅದು ರಾಜ್ಯದ ಚುನಾವಣೆಗೆ, BBMP ಚುನಾವಣೆಗೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗೆ ಅದು ಅನ್ವಯ ಆಗೋದಿಲ್ಲ. ಇವತ್ತು ರಾಜ್ಯದ ಜನತೆ ಬಳಲ್ತಾ ಇದ್ದಾರೆ, ಇವತ್ತು ಬೇರೆ ಅಲ್ಲ. ಇವತ್ತು ನಮ್ಮ ರಾಜ್ಯದ ಜನತೆ ಇವತ್ತು ಬಳಲ್ತಾ ಇದ್ದಾಗ ನಾವು ಜನರ ಜೊತೆಗಿರ್ಬೇಕೇ ಹೊರತು ಅಲಯನ್ಸು ಅದು ಇಂತೂ ಹೋಗೋದಲ್ಲ. ಆದ್ದರಿಂದ ಇವತ್ತು ಜನರ ಪರವಾಗಿ ಇವತ್ತು ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಇಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.